ಎಲ್ಲರಿಗೂ ನಮಸ್ಕಾರಗಳು. Shambhavi Vlogsಗೆ ಸ್ವಾಗತ. ನಾನಿವತ್ತು ಲಾಸ್ಟ್ ವಾರದ ವೀಡಿಯೋನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಲಾಸ್ಟ್ ವೀಕ್ ವೀಡಿಯೋ ಶೂಟ್ ಮಾಡಿದ್ದೆ, ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಸ್ವಲ್ಪ ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಯಾಕಂದರೆ ನಾನು ಇವತ್ತಿಲ್ಲಿ ಒಂದು ಟೊಮ್ಯಾಟೊ ಬಿರಿಯಾನಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಹಾಗೆ ಯಾರಿಗೆಲ್ಲ ತುಂಬ white heads, ಬ್ಲ್ಯಾಕ್ ಹೆಡ್ಸ್ ಅಥವಾ ತುಂಬ ಡೆಡ್ ಸ್ಕಿನ್ ಇದೆಯೋ ಫೇಸಲ್ಲಿ, ಅವ್ರಿಗೊಂದು ಒಳ್ಳೆ ಹೋಮ್ ರೆಮಿಡಿ ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ತುಂಬ ಸುಲಭವಾಗಿ ನಾವು ಯಾವ ರೀತಿ ಕೇರ್ ಮಾಡಿದ್ರೆ ನಮ್ಮ ಫೇಸಲ್ಲಿ ಯಾವುದೇ ಥರ white heads ಇಲ್ಲದೆ ಡೆಡ್ ಸ್ಕಿನ್ಸಿಂದ ರಿಮೂವ್ ಮಾಡಿ ಫೇಸ್ನ ತುಂಬ ನೀಟಾಗಿ ಸಾಫ್ಟಾಗಿ ಇಟ್ಕೊಳ್ಬೋದು, ಕ್ಲಿಯರ್ ಸ್ಕಿನ್ ಕೂಡ ಆಗತ್ತೆ. ಅದಕ್ಕೋಸ್ಕರ ನಾನು ಒಳ್ಳೆ ಹೋಮ್ ರೆಮಿಡಿನ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಸ್ಕಿನ್ಗೆ ಒಳ್ಳೆ ಗುಡ್ ರಿಸಲ್ಟ್ ಇದೆ. ನಾನು ಇದಕ್ಕೆ ಈಗ ಫಸ್ಟಲ್ಲಿ ಟೊಮೊಟೊ ಬಿರಿಯಾನಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಟ್ಬಿಡ್ತೀನಿ. ಆನಂತರ ನಾನು ಅದೊಂದು ವೀಡಿಯೋ ತೋರಿಸ್ತೀನಿ. ನಾನಿಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೋಸ್ಕರ ಟೊಮೊಟೊ ಬಿರಿಯಾನಿಗೆ ಸ್ವಲ್ಪ ಎಣ್ಣೆ ಹಾಗೆ ತುಪ್ಪ ಹಾಕಿ ಕುಕ್ಕರ್ಗೆ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಅವೆರಡು ಕಾದ ನಂತರ ಹೋಲ್ ಸ್ಪೈಸಸ್ ನೆನೆಸಿಟ್ಟಿರೋಂಥ ಹೋಲ್ ಸ್ಪೈಸಸ್ಗಳನ್ನ ನಾನೆಲ್ಲ ಸೇರಿಸಿ ಇದಕ್ಕೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಆನಂತರ ಈ ಫ್ರೈ ಆದಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಹಚ್ಚಿಟ್ಟಿರೋಂಥ ಈರುಳ್ಳಿ ಕೂಡ ಇದರೊಟ್ಟಿಗೆ ಸೇರಿಸ್ಕೊಳ್ತೀನಿ. ನೆಕ್ಸ್ಟು ಹಾಗೆ ಈರುಳ್ಳಿನ ಸ್ವಲ್ಪ ಆಲ್ಮೋಸ್ಟ್ ನಮ್ಗೆ ಕೆಂಪಗಾಗೋ ರೀತಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಾನು ಇದರಲ್ಲಿ ಈರುಳ್ಳಿ ನಾನು ಎಷ್ಟು ಫ್ರೈ ಮಾಡ್ಕೊಳ್ತಿದ್ದೀನಿ ಅಂತ ನೋಡ್ಬೋದು. ಸ್ವಲ್ಪ ಬಿರಿಯಾನಿ ಅಥವಾ ಪಲಾವ್ಗಳಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಟೇಸ್ಟ್ ಸೂಪರಾಗಿ ಆಗುತ್ತೆ. ಹಾಗೆ ಇಲ್ಲಿ ನಾನು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡು ಆ ಶುಂಠಿ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ಅಂದರೆ ತುಂಬಾ ಸಿಂಪಲಾಗಿರುತ್ತೆ, ಬಟ್ ಟೇಸ್ಟ್ ಮಾತ್ರ ತುಂಬಾ ಅದ್ಭುತವಾಗಿರುತ್ತೆ. ಇದರಲ್ಲಿ ಚಿಕನ್ ಪೀಸ್ ಒಂದು ಮಿಸ್ ಅಂತಲೇ ಹೇಳ್ಬೋದು. ಚಿಕನ್ ಪೀಸ್ ಇಲ್ಲದೆ ಒಳ್ಳೆ ಬಿರಿಯಾನಿ ತಿಂದಂಗೆ ನಮಗೆ ಫೀಲ್ ಆಗುತ್ತೆ, ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ. ಈಗಿಲ್ಲಿ ನಾನು ಟೊಮೊಟೊನ ಸ್ವಲ್ಪ ದಪ್ಪಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಟೊಮೊಟೊ ಬಿರಿಯಾನಿ ಅಂತ ಅಂದಮೇಲೆ ಸ್ವಲ್ಪ ಟೊಮೊಟೊ ಪೀಸ್ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ದಪ್ಪ ಕುದ್ದುದಕ್ಕೆ ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಟೊಮೊಟೊ ಹಾಕಿದ ನಂತರ ನಮ್ಮ ರೈಸ್ ಬಾತ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಒಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಉಪ್ಪು ಹಾಕಿ ಒಂದು ಸ್ವಲ್ಪ ಅರಿಶಿನದ ಪುಡಿ ಕೂಡ ಈ ಟೈಮ್ನಲ್ಲೇ ಸೇರಿಸ್ಕೊಂಡು ಟೊಮೊಟೊ ಸಾಫ್ಟ್ ಆಗೋವರೆಗೂ ನೀಟಾಗಿ ಬೇಯಿಸ್ಕೊಳ್ಳೋಣ. ನಾನು ಆಗಲೇ ಹೇಳ್ದಲ್ವ, ಇದಂತೂ ಚಿಕನ್ ಇಲ್ಲದೆ ಪ್ಲೈನ್ ಕುಷ್ಕ ಅಥವಾ ಜಸ್ಟ್ ಪ್ಲೈನ್ ಬಿರಿಯಾನಿ ಥರನೇ ಇರುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ಈ ರೀತಿ ಟ್ರೈ ಮಾಡಿ ನೋಡಿ ಒಂದು ಸತಿ. ಯಾವಾಗಾದರೂ ಬಿರಿಯಾನಿ ತಿನ್ನಬೇಕು ಅನ್ನಿಸ್ದಾಗ ಬಿರಿಯಾನಿ ತಿನ್ನದೇ ಇರೋ ಟೈಮಲ್ಲಿ ಈ ರೀತಿ ರೈಸ್ ಬಾತ್ ಮಾಡ್ಕೊಂಡು ತಿಂದ್ರಂತೂ ಸೇಮ್ ಬಿರಿಯಾನಿ ತಿಂದಷ್ಟೇ ಟೇಸ್ಟ್ ಇರುತ್ತೆ. ಈಗ ಇದಕ್ಕೆ ಮನೇಲಿ ಸ್ವಲ್ಪ ಹಸಿ ಕಾಳಿತ್ತು, ಹಸಿ ಕಾಳನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನೀವು ಇಲ್ಲಿ ಯಾವ್ದು ಕಾಳುಗಳು ಬೇಕಾದರೂ ಸೇರಿಸ್ಬೋದು, ಬಟಾಣಿ ಅಥವಾ ಬೇರೆ ಏನೇ ಹಸಿ ಕಾಳುಗಳಿದ್ದರೂ ಅದನ್ನು ಸೇರಿಸ್ಕೋಬೋದು.
ಹಾಗೆ ಹಸಿಕಾಳು ಹಾಕಿದ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ನಿಮ್ಗೆ ಅದೊಂದು ಒಳ್ಳೆ ಗೊಜ್ಜು ಥರ ಆಗಿದೆ. ಈ ಟೈಪ್ ಬರೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ಈಗ ಇಲ್ಲಿ ಸ್ವಲ್ಪ ಗರಂ ಮಸಾಲ ಪೌಡರು, ಧನಿಯಾ ಪುಡಿ, ಹಾಗೆ ನಾನು ಬಿರಿಯಾನಿ ಮಸಾಲ ಪೌಡರು, ಇದಿಷ್ಟು ಮಸಾಲೆ ಪದಾರ್ಥಗಳನ್ನ ತೊಗೊಂಡಿದ್ದೀನಿ. ಇಷ್ಟು ಪೌಡರ್ಗಳು ನಾನು ಹಾಕ್ಕೊಂಡಿರೋದು. ಗರಂ ಮಸಾಲ, ಧನಿಯಾ ಪುಡಿ ಹಾಗೂ ಬಿರಿಯಾನಿ ಮಸಾಲ ಪೌಡರು. ಸ್ವಲ್ಪ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರಿಂದ ನೋಡಿಕೊಂಡು ಚಿಲ್ಲಿ ಪೌಡರ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ ಪುಡಿನೂ ಹಾಕಿ ನೀಟಾಗಿ ಎಲ್ಲ ಒಂದ್ಸರಿ ಫ್ರೈ ಮಾಡಿಕೊಂಡ್ರೆ ಅದು ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು. ಫ್ರೈ ಆದ ನಂತರ ಫಸ್ಟೇ ನಾನು ಅಕ್ಕಿನ ತೊಳೆದು ನೆನೆಸಿಟ್ಟಿದ್ದೆ. ಆ ಅಕ್ಕಿ ತೊಳೆದಿರೋಂಥದ್ದನ್ನು ಇದರೊಟ್ಟಿಗೆ ಹಾಕಿ ಒಂದೆರಡು ನಿಮಿಷಗಳ ಕಾಲ ಅಕ್ಕಿನ ನಾನು ಈ ಗೊಜ್ಜು ಜೊತೆನೇ ಫ್ರೈ ಮಾಡ್ಕೊಳ್ತೀನಿ. ಆಗ ಸ್ವಲ್ಪ ಟೇಸ್ಟ್ ಚೆನ್ನಾಗಾಗತ್ತೆ ಅನ್ನೋದಕ್ಕೋಸ್ಕರ. ಯಾರಾದರೂ ಮೊದಲನೇ ಟೈಮ್ ನಮ್ಮ ವೀಡಿಯೋ ನೋಡ್ತಾಯಿದ್ರೆ, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿದ ನಂತರ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನಮ್ಮ ವಿಡಿಯೋ ಮೊದಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಫಸ್ಟ್ ವಿಡಿಯೋ ನೋಡ್ಬೋದು. ಅಕ್ಕಿ ಹಾಕಿದ ನಂತರ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆ ನಂತರ ನಮಗೆ ಎಷ್ಟು ಅಳತೆಗೆ ಬೇಕೋ ಆ ಅಳತೆಗೆ ತಕ್ಕಷ್ಟು ಕರೆಕ್ಟಾಗಿ ನೀರನ್ನ ಸೇರಿಸಿ ಒಂದು ಸ್ವಲ್ಪ ಕುದಿ ಬರೋವರೆಗೂ ಬಿಟ್ಟು, ನೀರು ಸೇರಿಸಿ ಕುದಿ ಬಂದ ನಂತರ ನಾವು ಅದನ್ನ ಉಪ್ಪು ಖಾರ ಒಂದು ಸತಿ ಚೆಕ್ ಮಾಡಿಕೊಂಡು ಒಂದು ಸ್ವಲ್ಪ ನಿಂಬೆ ರಸ ಕೂಡ ಸೇರಿಸ್ಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು 2 ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕು. ತುಂಬ ಟೇಸ್ಟಿಯಾದ ರುಚಿಕರವಾದ ಟೊಮೊಟೊ ಬಿರಿಯಾನಿ ಸವಿಯಲು ಸಿದ್ಧ ಆಗುತ್ತೆ. ಇದಕ್ಕೆ ನಾವು ಮೊಸರು ಬಜ್ಜಿ ಅಥವಾ ಚಟ್ನಿ ಕೂಡ ಕಾಂಬಿನೇಷನ್ ಸೈಡ್ ಮಾಡ್ಕೋಬೋದು, ಎರಡೂ ಚೆನ್ನಾಗಾಗುತ್ತೆ ಟೇಸ್ಟು. ನಾನು ಹಾಗೆ ಇಲ್ಲಿ ಬೆಳಗ್ಗೆ ಮಕ್ಕಳಿಗೋಸ್ಕರ ಸ್ವಲ್ಪ ಸೈಡಲ್ಲಿ ಮೊಟ್ಟೆ ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ಅವ್ರಿಗೆ ಈ ಟೊಮೊಟೊ ರೈಸ್ ಜೊತೆ ಮೊಟ್ಟೆ ಮತ್ತು ಚಟ್ನಿ ಜೊತೆ ಸರ್ವ್ ಮಾಡಿದ್ದೆ. ನೀವು ನೆಕ್ಸ್ಟ್ ನಾನು ಕುಕ್ಕರ್ ಓಪನ್ ಮಾಡಿದ್ಮೇಲೆ ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ ಅಂದ್ಬಿಟ್ಟು. ಹಾಗೆ ನಾನಿದು ಬ್ರೇಕ್ಫಾಸ್ಟ್ಗೋಸ್ಕರ ಮಾಡಿ ನೆಕ್ಸ್ಟ್ ನಾನು ಒಂದು ಸ್ವಲ್ಪ ಇವತ್ತು ಫೇಸ್ಗೆ ಒಂದು ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ ಸ್ಕ್ರಬ್ನ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ನೆಕ್ಸ್ಟ್ ಕಂಟಿನ್ಯೂಷಾಗಿ ಆ ವಿಡಿಯೋನೂ ಬರುತ್ತೆ ನೋಡಿ. ಯಾರಿಗೆಲ್ಲ ತುಂಬ ವೈಟ್ ಹೆಡ್ಸು ಡೆಡ್ ಸ್ಕಿನ್ ಇದೆಯೋ ಅವ್ರಿಗಂತೂ ತುಂಬಾ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ. ನನ್ನ ಫೇಸಲ್ಲಿ ಯಾವುದೇ ಥರ ವೈಟ್ ಹೆಡ್ಸ್ ಆಗಲಿ ಡೆಡ್ ಸ್ಕಿನ್ ಆಗಲಿ ಇಲ್ಲ. ನಾನು ಹಾಗಾಗಿ ಇದನ್ನ ವಾರಕ್ಕೆ ಒಂದೆರಡು ದಿನ ಈ ಥರ ಸ್ಕ್ರಬ್ ಮಾಡ್ಕೊಂಡು ಹೋಮ್ ಮೇಡ್ ಸ್ಕ್ರಬ್ನ ನಾನು ಯೂಸ್ ಮಾಡ್ತಾ ಇರ್ತೀನಿ. ನಿಮ್ಗೆ ಯಾರಿಗಾದರೂ ಈ ತುಂಬ ವೈಟ್ ಫೇಸಲ್ಲಿ ವೈಟ್ ಹೆಡ್ಸ್ ಇದೆ, ಡೆಡ್ ಸ್ಕಿನ್ ಜಾಸ್ತಿ ಇದೆ ಅನ್ನೋರು ಬೇಕಿದ್ರೆ ಒಂದು ಸ್ವಲ್ಪ ದಿನಗಳ ಕಾಲ ಡೈಲಿ ಯೂಸ್ ಮಾಡಿ, ಕಮ್ಮಿ ಆದ ನಂತರ ವಾರಕ್ಕೆ 2 ದಿನ ಅಥವಾ 3 ದಿನ ಟ್ರೈ ಮಾಡಿದ್ರು ಸಾಕು, ಒಳ್ಳೆ ರಿಸಲ್ಟ್ ಬರುತ್ತೆ. ಈ ವಿಡಿಯೋದಲ್ಲಿ ನಾನು ಆ ಪೌಡ್ರನ್ನ ಫಸ್ಟೇ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಕೂಡ ಹೇಳ್ತೀನಿ ನಾನು ನಿಮಗೆ. ಆ ರೀತಿ ರೆಗ್ಯುಲರಾಗಿ ಕೇರ್ ತೊಗೊಳ್ಳಿ.
ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ಆ ಪೌಡ್ರ್ ಮಾಡಿಟ್ಕೊಂಡಿದ್ದೆ. ಸೊ ಹಾಗಾಗಿ ನಾನು ಆ ಪೌಡ್ರನ್ನ ಹಾಗೆ ಬಾಯಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ ಏನೇನು ಇದೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಟೈಮ್ ಆ ಪೌಡ್ರ್ ಮಾಡುವಾಗ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ. ನಾನು ಅದಕ್ಕೋಸ್ಕರ ಫಸ್ಟ್ ಇಲ್ಲಿ ನಾನು ಒಂದು ಬೌಲ್ನ ತೊಗೊಳ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ 1 ಸ್ಪೂನಷ್ಟು ಹಾಲಿನ ಕೆನೆ ತೊಗೊಂಡಿದ್ದೀನಿ. ನಿಮಗೆ white heads ಅಂತ ಅಂದಾಗ ಸ್ವಲ್ಪ ಆಯಿಲಿ ಸ್ಕಿನ್ ಇರೋದು ತುಂಬ ಜಾಸ್ತಿ ಇರುತ್ತೆ. ಆಯಿಲ್ ಸ್ಕಿನ್ ಜಾಸ್ತಿ ಇರೋರು ನೀವು ಹಾಲಿನ ಕೆನೆ ಬದಲು ಜಸ್ಟ್ 1 ಸ್ಪೂನಷ್ಟು ಹಾಲು ತೊಗೊಳ್ಳಿ ಸಾಕು. ನಾನು ಹೇಳಿದ್ನ ಹಾಗೆ ಈ ಪೌಡರ್ನ ನಾನು ಒಂದು ಟೀ ಕಪ್ಪಲ್ಲಿ ಒಂದೊಂದು ಕಪ್ ಅಷ್ಟು ಅಳತೆನಲ್ಲಿ ತೆಗೆದು ಮಾಡಿಟ್ಕೊಂಡಿರ್ತೀನಿ. ಅದು ನನಗೆ ಒಂದು ಸತಿ ಪೌಡ್ರ್ ಮಾಡಿಕೊಂಡ್ರೆ ಒಂದು 6 ತಿಂಗಳ ಮೇಲೆ ಬರುತ್ತೆ, ಹೆಚ್ಚು ಕಮ್ಮಿ ಒಂದು 6 to 7 months use ಮಾಡ್ಬೋದು. ಯಾಕಂದರೆ ನಾನು ವಾರದಲ್ಲಿ 2 ದಿನ ಯೂಸ್ ಮಾಡೋದ್ರಿಂದ ಅದೇ ಜಾಸ್ತಿನೇ ಆಗುತ್ತೆ ನನಗೆ ಪೌಡರು. ನಾನಿಲ್ಲಿ ಇದಕ್ಕೆ ಸ್ವಲ್ಪ ಮಸೂರ್ ದಾಲ್ ಬರುತ್ತಲ್ಲ, ಕೇಸರಿ ತೊಗರಿಬೇಳೆ, ಆ ಕೇಸರಿ ತೊಗರಿಬೇಳೆ ಹಾಗೆ ಹೆಸರು ಬೇಳೆ, ಸ್ವಲ್ಪ ಅಕ್ಕಿ ಮತ್ತು ಬಾದಾಮಿ, ಇದಿಷ್ಟು 4 ಪದಾರ್ಥಗಳನ್ನು ಈಕ್ವಲ್ ಮೆಷರ್ಮೆಂಟ್ಸಲ್ಲಿ ತೊಗೊಂಡಿದ್ದೀನಿ. ನಾನು ಒಂದು ಚಿಕ್ಕ ಕಪ್ಪಲ್ಲಿ ಒಂದು 3/4 ಕಪ್ಪಷ್ಟು ತೊಗೊಂಡಿದ್ದೀನಿ. ನಾನು ಹಾಗೆ ಇಲ್ಲಿ ಒಂದು ಸ್ವಲ್ಪ ಹನಿ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಚಳಿ ಇದೆಯಲ್ಲ, ಸ್ಕಿನ್ ಸ್ವಲ್ಪ ಡ್ರೈ ಆಗಿರುತ್ತೆ ಅಂತ. ಈಗ ಅರಿಶಿನ ಬಂದು ನಿಮಗೆ ಆಪ್ಷನ್ಸು, ಯಾಕೆಂದರೆ ಕೆಲವೊಬ್ಬರು ಸ್ಕಿನ್ಗೆ ಅರಿಶಿನ ಅಡ್ಜಸ್ಟ್ ಆಗುತ್ತೆ, ಕೆಲವೊಬ್ರಿಗೆ ಅಡ್ಜಸ್ಟ್ ಆಗಲ್ಲ. ನಿಮಗೇನಾದರೂ ಅಲರ್ಜಿ ಇದೆ ಅರಿಶಿಣದ ಆಗಲ್ಲ ಅನ್ನೋರು ಈ ಅರಿಶಿಣನ ಸ್ಕಿಪ್ ಮಾಡಿ, ಅದು ಬಿಟ್ಟು ನೀವು ಡೈರೆಕ್ಟಾಗಿ ಜಸ್ಟ್ ಆ ಪೌಡರ್ನ ನೀವು ಕಲಸಿ ಪೇಸ್ಟ್ ಮಾಡಿ ಹಾಕೋಬೋದು. ಡೈಲಿ ಯೂಸ್ ಮಾಡ್ತೀವಿ ಅನ್ನೋರು ಈ ರೀತಿ ಏನು ಪೇಸ್ಟ್ ಮಾಡಿ ಹನಿ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಜಸ್ಟ್ ನೀವು ಆ ಪೌಡರ್ಗೆ ಸ್ವಲ್ಪ ಹಾಲು ಮಿಕ್ಸ್ ಮಾಡ್ಕೊಂಡು ಪೇಸ್ಟ್ ಮಾಡಿಕೊಂಡು ಆ ಪೇಸ್ಟ್ ಯೂಸ್ ಮಾಡಿ ಫೇಸ್ ವಾಶ್ ಯೂಸ್ ಮಾಡಿದ್ರೆ ಸಾಕು. ನೀವು ಆದಷ್ಟು ಇದನ್ನು ನೈಟ್ ಟೈಮು ಆ ಪೌಡರಿಂದ ಫೇಸ್ ವಾಶ್ ಮಾಡಿ ನೈಟ್ ಹಾಗೆ ಮಲಗೋದ್ರಿಂದ ಸ್ವಲ್ಪ ಬೆಳಗ್ಗೆ ಓಡಾಡಿ ಧೂಳಲ್ಲೆಲ್ಲ ಡಸ್ಟೆಲ್ಲ ಕೂತಿರುತ್ತಲ್ಲ, ಡಸ್ಟೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗೆ ಫೇಸಲ್ಲಿರೋ white heads ಬ್ಲ್ಯಾಕ್ ಹೆಡ್ಸ್ಗಳು ಕೂಡ ರಿಮೂವ್ ಆಗಿ ಡೆಡ್ ಸ್ಕಿನ್ನು ರಿಮೂವ್ ಆಗುತ್ತೆ. 1 ಮಂತ್ ಅಂತೂ ನೀವು ರೆಗ್ಯುಲರಾಗಿ ಯೂಸ್ ಮಾಡಿ, ತುಂಬ ಜಾಸ್ತಿ white heads ಇರೋರು. ಆ ನಂತರ ನೀವು ಆಲ್ಟರ್ನೇಟ್ ಡೇ ಯೂಸ್ ಮಾಡಿಕೊಂಡು ವಾರದಲ್ಲಿ 2 ದಿನ ಯೂಸ್ ಮಾಡ್ತಾ ಬಂದರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತೊಂದು ಒಳ್ಳೆ ವಿಡಿಯೋಟಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.